ಉತ್ತರ ಕನ್ನಡದ sirsiಯಲ್ಲಿ ಅರಣ್ಯಗಳ ಅಂಚಿನಲ್ಲಿ ಹರಿದು ಬರೋ ಒಂದು ನದಿ. ಆ ನದಿಯ ತೀರವನ್ನ ತಲುಪಿ ನಿಂತು ಎತ್ತ ಕಣ್ಣು ಹಾಯಿಸಿದರೂ ಕೂಡ ಅಲ್ಲೆಲ್ಲ ವಿಭಿನ್ನ ಆಕಾರ ಮತ್ತು ಗಾತ್ರದ ಶಿವಲಿಂಗಗಳು, ಆ ಲಿಂಗಗಳ ಮುಂದೆ ಕೆತ್ತಲಾಗಿರೋ ಹಲವಾರು ನಂದಿಯ ವಿಗ್ರಹಗಳು, ಆ ಲಿಂಗಗಳನ್ನ ಕೆತ್ತಿಸಿದ ರಾಜರುಗಳ ಹೆಸರನ್ನ ಹಳೆಗನ್ನಡ ಅಕ್ಷರಗಳಲ್ಲಿ ಹೊತ್ತು ನಿಂತಿದ್ದ ಬಂಡೆಗಳು ಕಣ್ಣಿಗೆ ಬಿದ್ದಿತ್ತು. ನನ್ನ ಈ ಪ್ರಯಾಣದಲ್ಲಿ ಅದೆಷ್ಟೋ ದೇವಾಲಯಗಳನ್ನು ಸುತ್ತಿ ಹಲವಾರು ಪುರಾಣದ ಕಥೆಗಳನ್ನು ಹೊಂದಿದ್ದ ಸುಂದರ ಶಿವಲಿಂಗಗಳನ್ನು ದರ್ಶನ ಮಾಡಿದ್ದವನಿಗೆ ಅಪಾರ ಶಿವಲಿಂಗಗಳನ್ನ ತನ್ನ ಹರಿವಿನ ಸರಹದ್ದಿನಲ್ಲಿ ಹೊಂದಿದ್ದ ಈ ನದಿ ಹೊಸದೊಂದು ಪೌರಾಣಿಕ ಲೋಕವನ್ನ ತೆರೆದಿಡುವುದರ ಜೊತೆಗೆ ಈ ಅದ್ಭುತ ಜಾಗದೆಡೆಗಿನ ಕುತೂಹಲಕ್ಕೂ ಸಾಕ್ಷಿಯಾಗಿತ್ತು. ಸಹಸ್ರಲಿಂಗ ಈ ಅದ್ಭುತ ಪುರಾಣ ಪ್ರಸಿದ್ಧ ಜಾಗದ ಹೆಸರು ಅದು. ಇಲ್ಲಿ ಶಾಲ್ಮಲಾ ನದಿಯೊಳಗಿನ ಬಂಡೆಗಳ ಮೇಲೆ ಕೆತ್ತಲಾಗಿರೋ ಸಾವಿರಾರು ಶಿವಲಿಂಗಗಳಿಂದಲೇ ಈ ಸ್ಥಳಕ್ಕೆ ಸಹಸ್ರಲಿಂಗ ಅನ್ನೋ ಹೆಸರು ಬಂದಿರೋದು. ದೇವಾಲಯಗಳನ್ನ ನಿರ್ಮಿಸಿ ಅದರೊಳಗೆ ಶಿವಲಿಂಗಗಳನ್ನ ಪ್ರತಿಷ್ಠಾಪಿಸಿ ಪೂಜಿಸೋದು ಸಹಜ. ಆದರೆ ಈ ನದಿಯ ಮಧ್ಯದಲ್ಲಿ ಇಷ್ಟೊಂದು ಶಿವಲಿಂಗಗಳನ್ನ ಕೆತ್ತಿದ ಕಾರಣವೇನು, ಅದರ ಹಿಂದಿನ ಉದ್ದೇಶವೇನು, ಇವುಗಳನ್ನ ಕೆತ್ತಿಸಿದವರು ಯಾರು ಅನ್ನೋ ಕುತೂಹಲಗಳು ನಿಮ್ಮನ್ನು ಕಾಡಿರಬಹುದು. ಈಗ ಈ ಅದ್ಭುತ ಜಾಗವನ್ನ ಹುಡುಕಿ ಬಂದು ನಿಂತಿರೋ ನನ್ನ ಕೆಲಸ ಈ ಜಾಗವನ್ನ, ಇಲ್ಲಿರೋ ಶಿವಲಿಂಗಗಳನ್ನ, ವಿಭಿನ್ನ ಕೆತ್ತನೆಗಳನ್ನ ದೃಶ್ಯಗಳ ಮೂಲಕ ನಿಮಗೆ ತೋರಿಸಿ ಈ ಜಾಗದ ಪುರಾಣದ ಕಥೆಯನ್ನ, ಕೆತ್ತಿಸಿದ ಹಿಂದಿನ ಉದ್ದೇಶವನ್ನ ಹೇಳಿ ಮುಗಿಸಿ ಆ ಕುತೂಹಲಕ್ಕೆ ತೆರೆ ಎಳೆಯೋದು. ಸಾವಿರದ ಐನೂರ ಐವತ್ತೈದರಿಂದ ಸಾವಿರದ ಐನೂರ ತೊಂಬತ್ತೆಂಟರವರೆಗೂ ಆಳಿದ ಸೋಂದೆಯ ಮೊದಲ ದೊರೆ ಅರಸಪ್ಪ ನಾಯಕರಿಗೆ ಮಕ್ಕಳಿರಲಿಲ್ಲ. ಚಿಂತಾಕ್ರಾಂತನಾಗಿದ್ದ ಆ ದೊರೆಗೆ ಸ್ವರ್ಣವಲಿ ಮಠದ ಹಿರೇಚಂದ್ರಶೇಖರ ಸ್ವಾಮಿಗಳು ಈ ಶಾಲ್ಮಲಾ ನದಿಯೊಳಗಿರುವ ಬಂಡೆಗಳ ಮೇಲೆ ಒಂದು ಶಿವಲಿಂಗವನ್ನ ಕೆತ್ತಿಸಿ ಪ್ರಾರ್ಥಿಸುವಂತೆ ಸಲಹೆ ಕೊಡ್ತಾರೆ. ಆ ಸಲಹೆಯ ಮೇರೆಗೆ ಲಿಂಗವನ್ನ ಕೆತ್ತಿಸಿ ಪೂಜಿಸಿದ ಅರಸಪ್ಪ ನಾಯಕರಿಗೆ ಪುತ್ರ ಸಂತಾನ ಲಭಿಸುತ್ತೆ. ಅವರ ನಂತರ ಬಂದ ಸೋಂದೆಯ ದೊರೆಗಳು ಕೂಡ ತಮ್ಮ ಬೇಡಿಕೆಗಳಿಗೆ ಅನುಸಾರವಾಗಿ ಹರಕೆಯನ್ನು ಹೊತ್ತುಕೊಳ್ತಾರೆ. ಹಾಗೆ ಲಿಂಗಗಳನ್ನ ಕೆತ್ತಿಸುತ್ತಾ ಹೋಗ್ತಾರೆ. ಈ ದೊರೆಗಳು ಕೆತ್ತಿಸಿದ ಪ್ರತಿ ಲಿಂಗಗಳ ಕೆಳಗು ಹಳೆಗನ್ನಡ ಅಕ್ಷರಗಳಲ್ಲಿ ಅದನ್ನ ಕೆತ್ತಿಸಿದ ದೊರೆಗಳ ಹೆಸರನ್ನ ಬರೆಸ್ತಾರೆ. ಉದಾಹರಣೆಗೆ ರಾಮಚಂದ್ರನಿಂದ ಕೆತ್ತಿಸಲಾದ ಲಿಂಗಕ್ಕೆ ರಾಮಚಂದ್ರ ನಿರ್ಮಿತ ಲಿಂಗವು ಅಂತ ಹಳೆಗನ್ನಡ ಅಕ್ಷರದಲ್ಲಿ ಕೆತ್ತಿಸಿದ್ದಾರೆ. ದೊರೆಗಳು ಮಾತ್ರವಲ್ಲದೆ ಸಾಮಾನ್ಯ ಜನರು ಕೂಡ ತಮ್ಮ ಹರಕೆಗಳಿಗೆ ಅನುಸಾರವಾಗಿ ಇಲ್ಲಿ ಲಿಂಗಗಳನ್ನ ಕೆತ್ತಿಸುತ್ತಾ ಬರ್ತಾರೆ. ಹೀಗೆ ಈ ಶಾಲ್ಮಲಾ ನದಿಯ ಬಂಡೆಗಳ ಮೇಲಿನ ಲಿಂಗಗಳ ಸಂಖ್ಯೆ ಸಾವಿರವನ್ನ ದಾಟುತ್ತೆ. ಆದ್ದರಿಂದಲೇ ಈ ಜಾಗಕ್ಕೆ ಸಹಸ್ರಲಿಂಗ ಅನ್ನೋ ಹೆಸರು ಬರುತ್ತೆ. ಈ ಲಿಂಗಗಳಿಗೆ ಯಾವುದೇ ಅಭಿಷೇಕದ ಅವಶ್ಯಕತೆ ಇಲ್ಲ. ಸದಾಕಾಲ ದಟ್ಟ ಕಾಡುಗಳ ಅಂಚಲ್ಲಿ ಹರಿದು ಬರೋ ಈ ಶುದ್ಧ ಶಾಲ್ಮಲಾ ನದಿಯ ನೀರು ಈ ಲಿಂಗಗಳಿಗೆ ಅಭಿಷೇಕವಾಗಿ ಮುಂದೆ ಸಾಗುತ್ತೆ. ಇಲ್ಲಿ ಶಿವಲಿಂಗಗಳು ಮಾತ್ರವಲ್ಲ, ಅವುಗಳ ಮುಂದೆ ನಂದಿ ವಿಗ್ರಹಗಳನ್ನ, ವಿಭಿನ್ನ ಆಕೃತಿಯ ನಾಗರ ವಿಗ್ರಹಗಳನ್ನ ಸೇರಿದಂತೆ ವಿವಿಧ ಕೆತ್ತನೆಗಳ ಬಂಡೆಯ ಮೇಲೆ ಕೆತ್ತಲಾಗಿದೆ. ಇಂದಿಗೆ ಈ ಲಿಂಗಗಳನ್ನ ಕೆತ್ತಿಸುವ ವಾಡಿಕೆಗಳು ನಿಂತು ಹೋಗಿದ್ದರೂ ಹಲವರು ಬೇರೆ ಕಡೆಗಳಿಂದ ಲಿಂಗಗಳನ್ನ ತಂದು ಈ ನದಿಯ ತೀರದಲ್ಲಿಡ್ತಾರೆ. ಹಾಗೆ ಈ ಬಂಡೆಗಳ ಮೇಲೆ ಲಿಂಗಗಳ ಆಕೃತಿಯಲ್ಲಿ ಕಲ್ಲನ್ನ ಜೋಡಿಸುವುದು ಕೂಡ ನನ್ನ ಕಣ್ಣಿಗೆ ಬಿತ್ತು.
ಸುತ್ತಲೂ ಕಾಡಿನಿಂದ ಸುತ್ತುವರಿದ ಈ ಶಾಲ್ಮಲಾ ನದಿಯ ಮಧ್ಯದಲ್ಲಿ ಕಾಣಸಿಗೋ ದೊಡ್ಡ ದೊಡ್ಡ ನಂದಿಯ ಕೆತ್ತನೆಗಳನ್ನ, ವಿಭಿನ್ನ ಗಾತ್ರದ ಶಿವಲಿಂಗಗಳನ್ನ, ಆಂಜನೇಯ, ಗಣಪತಿ, ನಾಗರಾಜನ ದರ್ಶನವನ್ನ ಮಾಡೋದು ಅದ್ಭುತ ಅನುಭವವನ್ನು ಕೊಡುತ್ತೆ. ಇಲ್ಲಿದ್ದ ಪ್ರತಿ ಕೆತ್ತನೆಗಳನ್ನು ಹುಡುಕಿಸುತ್ತಿದ್ದ ನನಗೆ ಶಿವಾಲಯವಿಲ್ಲದ, ಪೂಜೆ ಪುನಸ್ಕಾರಗಳಿಲ್ಲದ ನದಿಯ ಮಧ್ಯದಲ್ಲಿ ನಿಂತಿರೋ ಈ ಲಿಂಗಗಳನ್ನ ಕಂಡವನಿಗೆ ಒಂದು ಹೊಸ ಪುರಾಣದ ಲೋಕದ ಪರಿಚಯವಾಗುತ್ತೆ. ಅಂದಿಗೆ ಸಾವಿರದಷ್ಟು ಲಿಂಗಗಳನ್ನ ಇಲ್ಲಿ ಕೆತ್ತಿಸಲಾಗಿದ್ದರೂ ಕೂಡ ಇಂದಿಗೆ ಈ ನದಿ ದಡದಲ್ಲಿ ಅಷ್ಟೊಂದು ಲಿಂಗಗಳು ಕಾಣಸಿಗಲ್ಲ. ಕಾರಣ, ಕಾಲ ಉರುಳಿದಂತೆ ನದಿಯ ರಭಸಕ್ಕೆ ಸಿಕ್ಕಿ ಆ ಲಿಂಗಗಳು ನಾಶವಾಗುತ್ತಾ ಬಂದಿವೆ. ಹಾಗೆ ಕೆಲವಾರು ಲಿಂಗಗಳಷ್ಟೇ ಇಂದಿಗೂ ಉಳಿದುಕೊಂಡಿವೆ. ಹಾಗೆ ಇಲ್ಲಿಗೆ ಬರುವ ಭಕ್ತರ ಆರಾಧನೆಗೆ, ಅಭಿಷೇಕಗಳಿಗೆ ಮುಕ್ತವಾಗಿ ನಿಂತಿವೆ. ಹೀಗೆ ಇವೆಲ್ಲವನ್ನ ಗಮನಿಸುತ್ತಾ ಇಲ್ಲಿ ಕೆತ್ತಿದ್ದ ಪ್ರತಿ ಲಿಂಗದ ಕಡೆಗೂ ಕಣ್ಣು ಹಾಯಿಸುತ್ತಾ ಈ ಪವಿತ್ರವಾದ ಶಾಲ್ಮಲಾ ನದಿಯಂಚಲ್ಲೇ ಒಂದಷ್ಟು ಸಮಯ ಕಳೆದು ಹೋಗಿತ್ತು. ನಿರಂತರವಾಗಿ ಸಾಗೋ ಪುರಾತನ ಲೋಕದ ಕಡೆಗಿನ ನನ್ನ ಪ್ರಯಾಣದಲ್ಲಿ ಸಿಕ್ಕ ಈ ಜಾಗ ಖುಷಿಯ ಜೊತೆಗೆ ನೆಮ್ಮದಿಯನ್ನು ಕೊಟ್ಟಿತ್ತು. ಶಿರಸಿಯಲ್ಲಿರೋ ಈ ಸಹಸ್ರಲಿಂಗಕ್ಕೆ ನೀವು ಒಂದೊಮ್ಮೆ ಪ್ರಯಾಣ ಮಾಡಿ ಈ ಲಿಂಗಗಳನ್ನು ದರ್ಶನ ಮಾಡಿ ಒಂದಷ್ಟು ಸಮಯ ಕಳೆದು ನೋಡಿ. ಆದರೆ ಮೋಜು ಮಸ್ತಿಗಳನ್ನು ಮಾಡೋ ಹಾಳುಗೆಡುವ ಜಾಗವಲ್ಲವಿದು. ನಮ್ಮ ಕರ್ತವ್ಯ ದಾಳಿ ದಂಡಯಾತ್ರೆಗಳಿಂದ ಅಳಿದುಳಿದು ನಮ್ಮ ನೆಲದ ಚರಿತ್ರೆಯನ್ನ, ಪುರಾಣವನ್ನ ಇಂದಿಗೂ ಸಾರುತ್ತಿರೋ ಐತಿಹಾಸಿಕ ಪೌರಾಣಿಕ ಜಾಗಗಳನ್ನ, ಪ್ರಕೃತಿಯನ್ನ ಸ್ವಚ್ಛವಾಗಿರುವಂತೆ ನೋಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನನ್ನ ಈ ಪ್ರಯಾಣಕ್ಕೆ ಬೆಂಬಲವಿರಲಿ. ಆ ಬೆಂಬಲದಿಂದ ಮತ್ತಷ್ಟು ಹೊಸ ಜಾಗಗಳ ಪರಿಚಯ ನಿಮಗಾಗುವಂತಾಗಲಿ.